ವೀಕ್ಷಕರೇ ನಮಸ್ಕಾರ. ಗರ್ಭಿಣಿಯಾದ ಮಗಳ ಸಾವಿಗೆ ಗಂಡನೇ ಕಾರಣವೆಂದ ಮೃತಳ ತಾಯಿ ತಂದೆ ಆಕ್ರೋಶ. ಹುಬ್ಬಳ್ಳಿಯ ಮಂಟೂರು ರೋಡದಲ್ಲಿರುವ ದಿವ್ಯಾ ಇಪ್ಪತ್ತೊಂದು ವರ್ಷ ಎಂಬ ಹುಡುಗಿ ಕೆಲ ಏಳು ದಿನಗಳ ಹಿಂದೆ ಚರಣ ಎಂಬ ಅವನ ಜೊತೆ ಮದುವೆಯಾಗಿದ್ದು, ಆಕೆಯ ಗರ್ಭಿಣಿಯಾಗಿರುವುದನ್ನು ತಿಳಿದ ದಿವ್ಯಾಳು ಗಂಡ ಆಕೆಗೆ ಗರ್ಭಪಾತ ಮಾಡಿಸಲು ಹದಿನೈದು ದಿನಗಳ ಹಿಂದೆ ಒತ್ತಾಯ ಮಾಡಿರುತ್ತಾನೆ.
ಹಾಂ, ಹೇಳ್ರಿ ಅಕ್ಕ, ಏನಾಗಿತ್ತು ರೀ?
ನಮಗೆ ನಮ್ಮ ಮಗಳಿಗೆ ನೀವು ಒಂದು ವಾರ ಆಯಿತು, ಅವನು ಮದುವೆ ಮಾಡಿಕೊಂಡು ನಮಗೆ ಇದು ಮಾಡಿದರು. ಆಮೇಲೆ ನಮ್ಗೆ ಗೊತ್ತಾಗಲಿಲ್ಲ ಅವ್ನು ಮದುವೆ ಮಾಡ್ಕೊಂಡಿದ್ದಾರೆ ಅಂಥೇಳಿ. ಬಟ್ ಒಂದು ವಾರಲಿಂದ ಅವನು ಒಂದು ತಿ ಒಂದು ವರ್ಷ ಆಗಿದೆ. ಆ ಹುಡುಗಿಗೆ ಟಾರ್ಚರ್ ಮಾಡೋದು ಇದೆಲ್ಲ ಮಾಡ್ತಿದ್ರು. ನಾವು ಒಂದು ಸಲ ಕಂಪ್ಲೇಂಟನ್ನು ಮಾಡಿದ್ದೀವಿ. ನಾವು ಕಂಪ್ಲೇಂಟ್ ಮಾಡಿದಾಗ ಅವ್ರು ಏನಂದರು, ಪೊಲೀಸರು ಸ್ವಲ್ಪ ಇದು ಎಲ್ಲ ಮಾತಾಡಿ ಕಳಿಸಿದ್ರು. ಕಳ್ಸಿದ ಮೇಲೆ ಒಂದು ತಿಂಗ್ಳು ಮೂರು ತಿಂಗ್ಳು ಅವಳು ಮತ್ತೆ ಸ್ವಲ್ಪ ಸರಿ ಆಗಿದ್ಲು. ಆಮೇಲೆ ಆದ್ರೂ ಅವಳು ಏನು ಮಾಡಿದ್ಲು, ಅವನ ಕಡೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾಯಿದ್ಲು. ಈ ರೀಸನ್ನಾಗಿ ಅವ್ರ ಅಪ್ಪವರು ಏನಾಗಿದ್ದರು, ಒಂದು ವಾರದಲ್ಲಿ ಊರಿಗೆ ಹೋಗ್ತಾಯಿದ್ರು. ಮಂಡೇ ದಿನ ಊರಿಗೆ ಹೋಗಿದ್ರು. ಊರಿಗೆ ಹೋಗಿದ್ಮೇಲೆ ಆ ಹುಡುಗಿ ಮಂಗ್ಳವಾರ ದಿನ ಸಾಯಂಕಾಲ, ಸೊ ಮಂಗಳವಾರ ಸಾಯಂಕಾಲ ಊರು ಬಿಟ್ಟು ಹೋಗಿದ್ಲು ಅವಳು. ನೈಟ್ ಫೋನ್ ಮಾಡಿದಾಗ, ಇಲ್ಲ ಪಪ್ಪ ಅಪ್ಪ ನಾನು ಮದುವೆ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ಲು. ಸರಿಮ್ಮ, ನೀವು ಚೆನ್ನಾಗಿರಿ ಅಂಥೇಳಿ ಹೇಳಿ ಕಳಿಸಿ ಮಾತಾಡಿದ್ದೀವಿ. ಮಾತಾಡಿದ ಮೇಲೆ ಇನ್ನು ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಮಂಗಳ ಸೋಮವಾರ ದಿನ ಆ ಹುಡುಗಿ ಇಲ್ಲಿ ಹುಬ್ಳಿ ಬಂದಿದ್ಲು. ಹುಬ್ಳಿ ಬಂದು ಹಿಂಗೆ ಬೇರೆಯವ್ರ ಮನೇಲಿ ಇದ್ದರು. ಬೇರೆಯವ್ರ ಮನೇಲಿದ್ದು, ಇಲ್ಲ ಹಿಂಗಾಗಿದೆ ನನಗೆ ಅಂಥೇಳಿ ನಮ್ಮ ಸಿಸ್ಟ್ರು ಅವರು ಮಗಳಿಗೆ ಕರ್ಕೊಂಡೋಗಿದ್ರು. ಹಿಂಗೆ ಅಚಾನಕಲ್ಲಿ ಪ್ರೆಗ್ನೆಂಟ್ ಆಗಿದ್ದರು ಅವರು. ಪ್ರೆಗ್ನೆಂಟ್ ಆದಮೇಲೆ ಆ ಹುಡುಗಿಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾಗ ಹಿಂಗೆ ಸುದ್ದಿ ಬಂದಿದೆ, ಪಾಪು ಡೆತ್ ಆಗಿದೆ, ಏಳು ಡೆತ್ ಆಗಿದ್ದಾರೆ ಅಂತೇಳಿ. ಇಷ್ಟೇ.
ಹ್ಞೂ ಏನು ಟ್ಯಾಬ್ಲೆಟ್ ಕೊಟ್ಟ
ನಮಗೆ ಏನು ನಮಗೆ ನ್ಯಾಯ ಬೇಕು ಅಷ್ಟೇ.
ಹ್ಞೂ ಏನೋ ಟ್ಯಾಬ್ಲೆಟ್ ಕೊಟ್ಟಾರ ಅಂತ?
ಅದು ಗರ್ಭ ಗರ್ಭಕೋಶ ಹೋಗ್ಬೇಕಂತೇಳಿ ಫಿಫ್ಟೀನ್ ಡೇಸ್ ಟ್ಯಾಬ್ಲೆಟ್ ಕೊಟ್ಟಿದ್ರು ಆ ಹುಡುಗರು. ಅವ್ನಿಗೆ
ಯಾವ ಡಾಕ್ಟ್ರ್ ಕೊಟ್ಟರು ಏನಂತ ಗೊತ್ತೈತ್ರಿ?
ಗೊತ್ತಿಲ್ಲ ರೀ.
ಹ್ಞೂ.
ಅದು ಅಬಾರ್ಷನ್ ಆಗ್ಬೇಕಂತೇಳಿ ಹದಿನೈದು ದಿನ ಮುಂಚೆನೇ ಬಿಫೋರೇ ಈಕಿಗೆ ಟ್ಯಾಬ್ಲೆಟ್ ಕೊಡ್ತಾಯಿದ್ರು.
ಯಾರು ಅವ್ರು?
ಆ ಹುಡುಗ ಹುಡುಗ ಕೊಡ್ತಾಯಿದ್ರು.
ಹುಡುಗ.
ಅವನ ಹಿಂದ್ಗಡೆ ಸಪೋರ್ಟ್ ಇದ್ದಾರೆ.
ಹ್ಞೂ.
ನಮ್ಗೆ ಏನಿದ್ರು ನ್ಯಾಯ ಬೇಕಷ್ಟೆ.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಜಬೆತ್.
ಕಟ್ ಮಾಡಿ.
ಈ ವಿಡಿಯೋ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.